ಕಲಘಟಗಿ ಗಳಗಿ ಗ್ರಾಮಕ್ಕೆ ಬೈಕ್ ರ್ಯಾಲಿಯ ಮುಖಾಂತರ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಮನ. ಕಲಘಟಗಿ ಧಾರವಾಡ ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾದ ಪ್ರಹ್ಲಾದ್ ಜೋಶಿ ಅವರ ಪ್ರಚಾರಕ್ಕಾಗಿ ಗಳಗಿ ಕ್ಷೇತ್ರಕ್ಕೆ ಆಗಮಿಸಿದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಆಗಮನಕ್ಕಾಗಿ ಕೇಸರಿ ಧ್ವಜ ಹಾರುವ ಮುಖಾಂತರ ಬೈಕ್ ಮತ್ತು ರ್ಯಾಲಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂದು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಚಬ್ಬಿ, ಮಾಂತೇಶ್ ತಹಶೀಲ್ದಾರ್ ಮದನ್ ಕುಲಕರ್ಣಿ, ಗುರುನಾಥ್ ದಾನವನವರ್, ರಾಜು ಲಮಾಣಿ, ಜಿಲ್ಲಾಧ್ಯಕ್ಷರಾದ ನಿಂಗಪ್ಪ ಸುತಗಟ್ಟಿ ಮತ್ತು ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಸೆರೆವಾಡ್ ಇನ್ನೂ ಹಲವಾರು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, ನ್ಯೂಸ್ ಫೋರ್ಟಿ ತ್ರೀ ಇಂಡಿಯಾ, ಕಲಘಟಗಿ.
ಮುದ್ದು ಮಕ್ಕಳೇ, ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿ ಬಂದಾಗ ನಿಮ್ಮ ಒಂದು ಸ್ವಾಗತ, ನಿಮ್ಮ ಹಿಂದುತ್ವ ಮ್ಯಾಗಿನ ಒಂದು ಅಭಿಮಾನವನ್ನು ನೋಡಿ ನಿಜಕ್ಕೂ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು. ಇವತ್ತು ಈ ದೇಶದಲ್ಲಿ ನಾವು ಹೋರಾಟ ಮಾಡ್ತಾ ಇರುವುದು ನಮ್ಮ ದೇಶ ಉಳಿಬೇಕು, ಹಿಂದೂ ಹಿಂದುತ್ವ ಸನಾತನ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಮನೆ ಉಳಿಬೇಕು. ನೀವು ಹತ್ತು ವರ್ಷ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ನರೇಂದ್ರ ಮೋದಿಯವರಿಗೆ ಈ ದೇಶದ ಜನ ಸತತವಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರ ಏನು ಮನಸ್ಸಿನಲ್ಲಿತ್ತು, ಇವತ್ತು ನರೇಂದ್ರ ಮೋದಿಯವರು ಆ ಎಲ್ಲ ಕೆಲಸಗಳನ್ನ ಹತ್ತು ವರ್ಷದಲ್ಲಿ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂದ್ರೆ ನೀವೆಲ್ಲರೂ ಕೊಟ್ಟಂತ ಬಹುಮತ. ನಾನು ಎಂ ಪಿ ಇದ್ದೆ, ಎರಡು ಸಲ ನಾನು ಎಂ ಪಿ ಇದ್ದೆ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ರೈಲ್ವೆ ರಾಜ್ಯ ಮಂತ್ರಿಯಾಗಿನೂ ಕೆಲಸ ಮಾಡಿದ್ದೆ. ಅವಾಗ ಬಹುಮತ ಇರಲಿಲ್ಲ. ನಮ್ಮ ಜನರಿಗೆ ನಾವು ಕೊಟ್ಟಂತ ಆಶ್ವಾಸನೆಗಳನ್ನ ಈಡೇರಿಸಲಿಕ್ಕೆ.